ಫಸ್ಟ್ ಮೂವಿ ಅನ್ಸುತ್ತಾ ಅಂತ ಕಿರೀಟಿ ಅವ್ರದ್ದು?
ಆ್ಯಕ್ಚುಲಿ ಫಸ್ಟ್ ಮೂವಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈಗ ಅಮ್ಮ ಹೇಳ್ತಾ ಇದ್ರು ಕಣ್ಣಲ್ಲಿ ನೀರು ಬರ್ತಿದೆ ಅಂತ, ಸಿನಿಮಾ ಗೆದ್ದಿದೆ ಅಂತ ನಮ್ಗೆ ಅನಿಸ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಗೆದ್ದಿದೆ. ಕಿರೀಟಿ ಅವರು ಅವರು ಜೂನಿಯರ್ ಅಂತೂ ಅಲ್ವೇ ಅಲ್ಲ, ಈ ಸಿನಿಮಾ ಮುಖಾಂತರ ಜನಗಳಿಗೆ ಸೀನಿಯರ್ ಆಗಿರ್ತಾರೆ. ಮತ್ತು ಈ ಸಿನಿಮಾದಲ್ಲಿ ತುಂಬ ಅತ್ಯುತ್ತಮವಾಗಿ ಎಲ್ಲ ಸಾಂಗ್ಸ್ ಆಗಲಿ, ಆ್ಯಕ್ಟಿಂಗ್ ಆಗಲಿ ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಬ್ಬರು ಲಾಸ್ಟ್ವರೆಗೂ ಹಿಡಿದು ಕೂರಿಸಿದೆ ಸಿನಿಮಾ. ಫಸ್ಟ್ ಹಾಫ್ ಒಂಥರ ಇದ್ದರೆ ಸೆಕೆಂಡ್ ಹಾಫ್ ಇನ್ನೂ ಸೂಪರ್ ಆಗಿದೆ. ಜನಗಳನ್ನ ಈ ಮಟ್ಟಕ್ಕೆ ಈ ಫಸ್ಟ್ ಶೋ ಅಲ್ಲೇ ಇಷ್ಟೊಂದು ಜನಗಳಿಗೆ ಈ ರೀತಿ ರೆಸ್ಪಾನ್ಸ್ ಬರುತ್ತೆ ಅಂತ ನಿಜ ಗೊತ್ತಿಲ್ಲ. ನಾನು ತುಂಬ ಅವತ್ತಿಂದ ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿ ಬಂದಿದೆ movie. All the best junior, ಎಲ್ರಿಗೂ ಒಳ್ಳೇದಾಗಲಿ. ಒನ್ಸ್ ಅಗೇನ್ ಎಲ್ರಿಗೂ ಒಂದ್ಸಲ ಆಲ್ the best ಹೇಳೋಣ. All the best junior, thank you.
Thank you sir, thank you sir. ಹೇಳಿ ಸರ್, ಕಿರೀಟಿ ಅವರ ಫಸ್ಟ್ ಮೂವಿ ಅನ್ಸ್ತಾ ಇಲ್ಲ?
ಇಲ್ಲ ಸರ್.
ರವಿಚಂದ್ರನ್ ಅವರು ತಂದೆ ಪಾತ್ರಕ್ಕೆ ಜೀವ ತುಂಬಿಟ್ಟಿದ್ದಾರೆ.
ಜೀವ ತುಂಬಿದ್ದಾರೆ ಸರ್ ಅವರು, ಅಲ್ಟಿಮೇಟು ಅವರ ಆರ್ಟಿಸ್ಟು. ಜೊತೆಗೆ ಕಿರೀಟಿಯನವರು ಮೊದಲನೇ ಸಿನಿಮಾ ಆದ್ರೂ ಸಹ ಯಾರು ಮೊದಲನೇ ಸಿನಿಮಾ ಅಂತ ಹೇಳಲ್ಲ. ಪ್ರತಿಯೊಂದು ಸೀನ್ ಇರ್ಬೋದು, ಸೆಂಟಿಮೆಂಟ್ ಇರ್ಬೋದು, ಸಾಂಗ್ ಇರ್ಬೋದು, ಫೈಟ್ ಇರ್ಬೋದು, ಸಖತ್ತಾಗಿ ಮಾಡಿದ್ದಾರೆ. ಈ ಸಿನಿಮಾ ಸೆಂಟಿಮೆಂಟಲ್ಲಿ ಇದೆ, ತುಂಬ ಚೆನ್ನಾಗಿದೆ ಸರ್. ಹಂಡ್ರೆಡ್ ಡೇಸ್ ಗ್ಯಾರಂಟಿ. ಆದರೂ ಪ್ರತಿಯೊಂದು ಅಭಿನಯ ಅಂತೂ ಮನಕುಲುವಂತಿದೆ. ಅಕ್ಕನ ತಮ್ಮನ ಸೆಂಟಿಮೆಂಟು, ತಂದೆ ಮಗನ ಸೆಂಟಿಮೆಂಟು ತುಂಬ ಅದ್ಭುತವಾಗಿದೆ ಸರ್. ತುಂಬ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಸೀನು ಮನಕುಲ್ಕೊಂತಿದೆ. ಕೂತ್ಕೊಂಡ್ರೆ ಮುಂದೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ, ಬೇಜಾರಾಗಲ್ಲ. ಸಖತ್ತಾಗಿದೆ cinema sir. Hundred days guarantee ಹೇಳ್ತೀವಿ. ಈ ಸಿನಿಮಾ ನೋಡ್ಕೊಂಡು ಹೋಗೋರು ಎಲ್ಲರೂ ಸಹ ಹತ್ತತ್ತು ಜನ ಕೇಳ್ತಾರೆ ಸರ್. ಹತ್ತತ್ತು ಜನ, ನೂರು ಜನ ಆಗುತ್ತೆ, ನೂರು ಜನ ಸಾವಿರ ಆಗುತ್ತೆ.
ಲಾಸ್ಟ್ ಮೂಮೆಂಟ್ ಅಲ್ಲಿ ಮಹಿಳೆಯರು ಕಣ್ಣಲ್ಲಿ ನೀರು ಹಾಕೊಂಡು ಹೋಗ್ತಾ ಇದ್ದಾರೆ.
ಖಂಡಿತ ಸರ್. ಸರ್ ನಮಗೂ ಆ ಥರ ಕಣ್ಣೀರಲ್ಲಿ ಸೆಂಟಿಮೆಂಟ್ ಅಂದರೆ ಯಾವ ರೀತಿ ಅನ್ನೋದನ್ನ ತುಂಬ ಒಳ್ಳೆ ಡೈರೆಕ್ಟ್ರು ಸಖತ್ತಾಗಿ ಡೈರೆಕ್ಟ್ ಮಾಡಿದ್ದಾರೆ. ಒಂದು ಸ್ವಲ್ಪ ಬೇಜಾರಾಗಲ್ಲ ಸರ್. ತುಂಬ ಚೆನ್ನಾಗಿದೆ ಸಿನಿಮಾ ಸರ್. ಎಲ್ಲರೂ ನೋಡಬೇಕು ಮನೆ ಕೂತಿ. ಮತ್ತೊಮ್ಮೆ ನೋಡ್ತೀವಿ ಸರ್, ಫ್ಯಾಮಿಲಿ ಕರ್ಕೊಬಂದು. ಓಕೆ ಸರ್, ತುಂಬ ಸೂಪರ್.
ಫಸ್ಟ್ ಮೂವಿ ಅನ್ಸುತ್ತಾ ಅಂತ ಕಿರೀಟಿ ಅವ್ರದ್ದು?
ಆ್ಯಕ್ಚುಲಿ ಫಸ್ಟ್ ಮೂವಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈಗ ಅಮ್ಮ ಹೇಳ್ತಾ ಇದ್ರು ಕಣ್ಣಲ್ಲಿ ನೀರು ಬರ್ತಿದೆ ಅಂತ, ಸಿನಿಮಾ ಗೆದ್ದಿದೆ ಅಂತ ನಮ್ಗೆ ಅನಿಸ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಗೆದ್ದಿದೆ. ಕಿರೀಟಿ ಅವರು ಅವರು ಜೂನಿಯರ್ ಅಂತೂ ಅಲ್ವೇ ಅಲ್ಲ, ಈ ಸಿನಿಮಾ ಮುಖಾಂತರ ಜನಗಳಿಗೆ ಸೀನಿಯರ್ ಆಗಿರ್ತಾರೆ. ಮತ್ತು ಈ ಸಿನಿಮಾದಲ್ಲಿ ತುಂಬ ಅತ್ಯುತ್ತಮವಾಗಿ ಎಲ್ಲ ಸಾಂಗ್ಸ್ ಆಗಲಿ, ಆ್ಯಕ್ಟಿಂಗ್ ಆಗಲಿ ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಬ್ಬರು ಲಾಸ್ಟ್ವರೆಗೂ ಹಿಡಿದು ಕೂರಿಸಿದೆ ಸಿನಿಮಾ. ಫಸ್ಟ್ ಹಾಫ್ ಒಂಥರ ಇದ್ದರೆ ಸೆಕೆಂಡ್ ಹಾಫ್ ಇನ್ನೂ ಸೂಪರ್ ಆಗಿದೆ. ಜನಗಳನ್ನ ಈ ಮಟ್ಟಕ್ಕೆ ಈ ಫಸ್ಟ್ ಶೋ ಅಲ್ಲೇ ಇಷ್ಟೊಂದು ಜನಗಳಿಗೆ ಈ ರೀತಿ ರೆಸ್ಪಾನ್ಸ್ ಬರುತ್ತೆ ಅಂತ ನಿಜ ಗೊತ್ತಿಲ್ಲ. ನಾನು ತುಂಬ ಅವತ್ತಿಂದ ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿ ಬಂದಿದೆ movie. All the best junior, ಎಲ್ರಿಗೂ ಒಳ್ಳೇದಾಗಲಿ. ಒನ್ಸ್ ಅಗೇನ್ ಎಲ್ರಿಗೂ ಒಂದ್ಸಲ ಆಲ್ the best ಹೇಳೋಣ. All the best junior, thank you.
Thank you sir, thank you sir. ಹೇಳಿ ಸರ್, ಕಿರೀಟಿ ಅವರ ಫಸ್ಟ್ ಮೂವಿ ಅನ್ಸ್ತಾ ಇಲ್ಲ?
ಇಲ್ಲ ಸರ್.
ರವಿಚಂದ್ರನ್ ಅವರು ತಂದೆ ಪಾತ್ರಕ್ಕೆ ಜೀವ ತುಂಬಿಟ್ಟಿದ್ದಾರೆ.
ಜೀವ ತುಂಬಿದ್ದಾರೆ ಸರ್ ಅವರು, ಅಲ್ಟಿಮೇಟು ಅವರ ಆರ್ಟಿಸ್ಟು. ಜೊತೆಗೆ ಕಿರೀಟಿಯನವರು ಮೊದಲನೇ ಸಿನಿಮಾ ಆದ್ರೂ ಸಹ ಯಾರು ಮೊದಲನೇ ಸಿನಿಮಾ ಅಂತ ಹೇಳಲ್ಲ. ಪ್ರತಿಯೊಂದು ಸೀನ್ ಇರ್ಬೋದು, ಸೆಂಟಿಮೆಂಟ್ ಇರ್ಬೋದು, ಸಾಂಗ್ ಇರ್ಬೋದು, ಫೈಟ್ ಇರ್ಬೋದು, ಸಖತ್ತಾಗಿ ಮಾಡಿದ್ದಾರೆ. ಈ ಸಿನಿಮಾ ಸೆಂಟಿಮೆಂಟಲ್ಲಿ ಇದೆ, ತುಂಬ ಚೆನ್ನಾಗಿದೆ ಸರ್. ಹಂಡ್ರೆಡ್ ಡೇಸ್ ಗ್ಯಾರಂಟಿ. ಆದರೂ ಪ್ರತಿಯೊಂದು ಅಭಿನಯ ಅಂತೂ ಮನಕುಲುವಂತಿದೆ. ಅಕ್ಕನ ತಮ್ಮನ ಸೆಂಟಿಮೆಂಟು, ತಂದೆ ಮಗನ ಸೆಂಟಿಮೆಂಟು ತುಂಬ ಅದ್ಭುತವಾಗಿದೆ ಸರ್. ತುಂಬ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಸೀನು ಮನಕುಲ್ಕೊಂತಿದೆ. ಕೂತ್ಕೊಂಡ್ರೆ ಮುಂದೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ, ಬೇಜಾರಾಗಲ್ಲ. ಸಖತ್ತಾಗಿದೆ cinema sir. Hundred days guarantee ಹೇಳ್ತೀವಿ. ಈ ಸಿನಿಮಾ ನೋಡ್ಕೊಂಡು ಹೋಗೋರು ಎಲ್ಲರೂ ಸಹ ಹತ್ತತ್ತು ಜನ ಕೇಳ್ತಾರೆ ಸರ್. ಹತ್ತತ್ತು ಜನ, ನೂರು ಜನ ಆಗುತ್ತೆ, ನೂರು ಜನ ಸಾವಿರ ಆಗುತ್ತೆ.
ಲಾಸ್ಟ್ ಮೂಮೆಂಟ್ ಅಲ್ಲಿ ಕಣ್ಣಲ್ಲಿ ನೀರು ಹಾಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ತಂದೆ ಮಗಳ ಪಾತ್ರ ಹಂಗಿದೆ.
ಖಂಡಿತ ಸರ್. ಸರ್, ನಮಗೂ ಆ ಥರ ಕ- ಕಣ್ಣೀರಲ್ಲಿ ಸೆಂಟಿಮೆಂಟ್ ಅಂದರೆ ಯಾವ ರೀತಿ ಅನ್ನೋದನ್ನ ತುಂಬ ಒಳ್ಳೆ ಡೈರೆಕ್ಟ್ರು ಸಖತ್ತಾಗಿ ಡೈರೆಕ್ಟ್ ಮಾಡಿದ್ದಾರೆ. ಒಂದು ಸ್ವಲ್ಪ ಬೇಜಾರಾಗಲ್ಲ ಸರ್. ತುಂಬ ಚೆನ್ನಾಗಿದೆ ಸಿನಿಮಾ ಸರ್. ಎಲ್ಲರೂ ನೋಡಬೇಕು ಮನೆ ಕೂತಿ. ಮತ್ತೊಮ್ಮೆ ನೋಡ್ತೀವಿ ಸರ್, ಫ್ಯಾಮಿಲಿ ಕರ್ಕೊಬಂದು. ಓಕೆ ಸರ್, ತುಂಬ ಸೂಪರ್.